ಈ ಸಿನಿಮಾ ಬಗ್ಗೆ ನನಗೆ ಯಾಕೆ ವಿಶೇಷವಾದಂತಹ ಪ್ರೀತಿ ಮತ್ತು niranjanshetty ಅವರ ಬಗ್ಗೆ ಯಾಕೆ ವಿಶೇಷವಾದಂತಹ ಪ್ರೀತಿ?
ಇಪ್ಪತ್ತು ವರ್ಷದ ಹಳೆಯ ದಿನಗಳನ್ನ ಮೆಲುಕು ಹಾಕೋದಾದ್ರೆ, ಆಮೇಲೆ ನಾನ್ ಮಾತ್ರ ಈ ಸಿನಿಮಾ ಫೀಲ್ಡ್ ಅಲ್ಲಿ ಹೋದ್ರೆ ಇವರು ಮಾಧ್ಯಮಕ್ಕೆ ಬಂದ್ರು.
ಹ್ಮ್ ಕತೆ ಹುಟ್ಟಿದ್ದು ಹೇಗೆ, ಏನು ಎತ್ತ, ಇದರ ಒಂದ್ ಸ್ವಲ್ಪ ವಿವರಗಳನ್ನ ಹೇಳಿ.
ಈಗ ನನ್ನ ಜಾಲಿ ಡೇಸ್ ಇಂದ ನಾನು ತಗೊಂಡ್ರೆ ಇದು ನನ್ನ ಎಂಟನೇ ಸಿನಿಮಾ ಆಸ್ ಎ ಹೀರೋ ಆಗಿ.
ಹ್ಮ್ ಎಂಟನೇ ಸಿನಿಮಾ.
ಇದಕ್ಕೆ ಇನ್ಸ್ಪಿರೇಷನ್ ರಾಜ್ ಶೆಟ್ರು, ರಿಷಬ್ ಶೆಟ್ರು, ಮದರಂಗಿ ಕೃಷ್ಣ, dollydhananjay. ಕಂಟೆಂಟ್ ಬಗ್ಗೆನೆ ನಂಬಿಕೆ, ಧೈರ್ಯ ಜಾಸ್ತಿ. ಅದೇ ನಮ್ಮನ್ನ ಬಹಳಷ್ಟು ದಿವಸ ನಮ್ಮನ್ನ ಉಳಿಸೋದು, ಬೆಳೆಸೋದು.
ಹ್ಮ್
ನಾನ್ ಮಾಡಿರೋ ಜಾಲಿ ಡೇಸ್ ಎಷ್ಟು ವರ್ಷ ಆಯ್ತು. ಬ್ಯಾಕ್ ಗ್ರೌಂಡು ಅಥವಾ ಹಿನ್ನೆಲೆಗಳು ಒಂದ್ ಹಂತಕ್ಕೆ ಬೇಕು, ಬಟ್ ಆ ಹಿನ್ನೆಲೆಗಳು ಬ್ಯಾಕ್ ಗ್ರೌಂಡ್ ಮೀರ್ಸಿರೋದು ನಮ್ಮ ನಮ್ಮ ಸಾಮರ್ಥ್ಯ ಅಥವಾ ನಮ್ಮ ನಮ್ಮ ಡೆಡಿಕೇಶನ್.
ಹ್ಮ್ ಆಕ್ಟಿಂಗ್ ಕ್ಲಾಸ್ ಎಲ್ಲ ಒಂದ್ ಆರೇಳು ತಿಂಗಳು ಮಾಡುವಾಗ ನಾನು ನೆನಪಿರಲಿ ಪ್ರೇಮ್ ಒಟ್ಟಿಗೆ ಒಂದೇ ಬ್ಯಾಚ್ ಅಲ್ಲಿ ಇದ್ದಿದ್ದು.
ಇದು ಅಲ್ಲದೆ ಒಳ್ಳೆ ಕತೆಗಾರ ಕೂಡ, ಒಳ್ಳೆ ಸ್ಕ್ರಿಪ್ಟ್ ರೈಟ್ರು. ಎಪ್ಪತ್ತ ಒಂದ್ ಕೆಜಿ ಇದೀನಿ.
ಅದ್ರದ್ದು ಒಂದು ರಹಸ್ಯ ಹೇಳ್ಬೇಡ.
ಹೇಳಿ.
ಒಂದು ಶೂಟಿಂಗ್ ಇಲ್ದೆ ಯಾರು ಇಲ್ದೇ ಇರೋ ಜಾಗದಲ್ಲಿ ಹಿಂದೆ ಹೋಗಿ ಕೂತ್ಕೊಂಡು ಅಂತ ಶರ್ಟ್ ಬಟನ್ ಅನ್ನ ಬಿಚ್ಚಿ ಹಿಂಗ್ ಓಪನ್ ಮಾಡಿ ತೋರ್ಸಿದ್ರು.
appu ಸರ್ಗಾಗಿದೆ.
ಓಕೆ,
appu ಸರ್ಗೆ ಏನಾಯ್ತು, ನೆಟ್ಕಲ್ಲಪ್ಪ ಸರ್ಕಲ್ ಅಲ್ಲಿ ನಮ್ಮ ಬಸವ ಶೂಟಿಂಗ್ ಮಾಡ್ತಾ ಇದ್ವಿ.
ಹಾ ಶೂಟಿಂಗ್, ನಮ್ಮ ಬಸವ ಶೂಟಿಂಗ್.
ಅಲ್ಲಿ ಒಂದು ಪಾತ್ರ ಮಾಡಿದೀನಿ. ಬ್ರದರ್
ಗೆಳೆಯ ಹೇಗಿದ್ದೀರಿ?
ಏ ಸೂಪರ್ ಸೂಪರ್, ಬಹಳ ದಿವಸ ಆಯ್ತು.
ಬಹಳ ದಿವಸ ಆಯ್ತು. ಎಸ್, ಒಂದು ಏನು ಒಂದೊಂದು ಸ್ಪೆಷಲ್ ಟೈಮ್ ಆಕ್ಚುಲಿ ಇದು, ಸ್ಪೆಷಲ್ ಅಕೇಶನ್ ಆಕ್ಚುಲ್ ಆಗಿ.
ಎಸ್,
ಸೊ ಬಹಳ ಖುಷಿ ಆಯ್ತು. ಸ್ನೇಹಿತರೆ ನಮಸ್ಕಾರ, dailymadhyama YouTube ಚಾನೆಲ್ಗೆ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ಮತ್ತೊಮ್ಮೆ ಬಹಳ ವಿಶೇಷವಾದಂತಹ ಒಂದು ಸಂದರ್ಶನ ಇವತ್ತು. ಸೊ ಇಲ್ಲಿಯವರೆಗೂ ನೀವು ನನ್ನ ಚಾನೆಲ್ನಲ್ಲಿ ಬಹುತೇಕ ರೆಟ್ರೋ ಕತೆಗಳನ್ನ ಹೆಚ್ಚಾಗಿ ಕೇಳಿದಿರಿ, ನಮ್ಮ ಸುವರ್ಣ ಯುಗದ ಕತೆಗಳನ್ನ. ಆದ್ರೆ ಫಸ್ಟ್ ಟೈಮ್ ಇವತ್ತಿನ ಒಂದಷ್ಟು ವಿಷಯಗಳನ್ನ ನಾನು ಫೋಕಸ್ ಮಾಡೋಣ ಅಂತ. ಬಹಳ ವಿಶೇಷವಾಗಿ ಇದೇ ಸೆಪ್ಟೆಂಬರ್ ಐದನೇ ತಾರೀಕು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ, thirty one days ಅಂತ. ಸಿನಿಮಾ ಟೈಟ್ಲೇ ತುಂಬಾ ಕ್ಯಾಚಿ ಆಗಿದೆ, ತುಂಬಾ ವಿಭಿನ್ನವಾಗಿದೆ. ನೀವೀಗ ಆಲ್ರೆಡಿ ಟ್ರೈಲರ್ನ, ಈ ಸಿನಿಮಾಗೆ ಸಂಬಂಧಪಟ್ಟಂತ ಎಲ್ಲ ಗ್ಲಿಮ್ಸ್ಗಳನ್ನು ಕೂಡ ನೋಡಿದಿರಿ. ಈ ಸಿನಿಮಾ ಬಗ್ಗೆ ಮಾತನಾಡ್ಲಿಕ್ಕೆ ಇವತ್ತು niranjanshetty ಚಿತ್ರದ ನಾಯಕ ನಟರು ಮತ್ತು ನಿರ್ಮಾಪಕರು ನಮ್ ಜೊತೆ ಇದ್ದಾರೆ. ಸೊ ಈ ಸಿನಿಮಾನೇ ಯಾಕೆ ಆಯ್ಕೆ ಮಾಡ್ಕೊಂಡೆ ನಾನು ಸಂದರ್ಶನ ಮಾಡ್ಲಿಕ್ಕೆ, ಮತ್ತು ಈ ಸಿನಿಮಾ ಬಗ್ಗೆ ನನಗೆ ಯಾಕೆ ವಿಶೇಷವಾದಂತಹ ಪ್ರೀತಿ ಮತ್ತು niranjanshetty ಅವ್ರ ಬಗ್ಗೆ ಯಾಕೆ ವಿಶೇಷವಾದಂತಹ ಪ್ರೀತಿ ಮುಂದೆ ಹೇಳ್ತೀನಿ.
ಈ ನನ್ನ ಪರಿಸ್ಥಿತಿನ ನನ್ನ ಶತ್ರುಗಳಿಗೂ ಕೊಡಪ್ಪ, ಅನ್ಭವಿಸ್ಕೊಂಡು ಸಾಯ್ಲಿ ನನ್ನ ಮಕ್ಕಳು.
ಸರಿ ಸುಮಾರು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಗಳ ಹಿಂದಕ್ಕೆ ನಾವು ಹೋಗ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನನ್ನ ಮತ್ತು niranjanshettyಯವರ ಪರಿಚಯ ಸ್ನೇಹ ಅಲ್ಲಿಂದ ಶುರುವಾಗಿದ್ದು ಹೇಗೆ ಅಂತ ನಿರಂಜನ್ ಹೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನಿರಂಜನ್ ಕುಮಾರ್ ಶೆಟ್ಟಿ. ಅಶೋಕ್ ಮತ್ತೆ ನಾನು ಆರಂಭದ ದಿನಗಳು, ಇಪ್ಪತ್ತು ವರ್ಷದ ಹಳೆಯ ದಿನಗಳನ್ನ ಮೆಲುಕು ಹಾಕೋದಾದ್ರೆ, ನಾವು ಆರಂಭದಲ್ಲಿ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪಾತ್ರಗಳನ್ನ ಮಾಡ್ಕೊಂಡು ತುಂಬಾ ಕಡೆ ನಾವು ಭೇಟಿಯಾಗಿದ್ವಿ. ಅದರಲ್ಲಿ ನಮ್ಗೆ ಬಹಳ ಹತ್ತಿರವಾಗಿರೋ ಪಾತ್ರ ನಮ್ಮ ಪ್ರಕಾಶ್ ಅಣ್ಣ ನಮ್ಗೆ ಅವಕಾಶ ಕೊಟ್ಟಿರುವ ಋಷಿ ಋಷಿ ಸಿನಿಮಾದಲ್ಲಿ ನಾವು ಫಸ್ಟ್ ಆಕ್ಟ್ ಮಾಡ್ತೀವಿ.
ಮಿಲನ ಪ್ರಕಾಶ್ ಅವರು ಡೈರೆಕ್ಟ್ ಮಾಡಿದಂತ ರಿಷಿ ಸಿನಿಮಾದ್ದು.
ಆಮೇಲೆ ಇವರು ಕೈವಾರ ತಾತಯ್ಯ ಸೀರಿಯಲ್ಸ್ ಸಾಕಷ್ಟು ಸಿನಿಮಾದಲ್ಲಿ ತೊಡಸ್ಕೊತಾರೆ. ಆಮೇಲೆ ನಾನ್ ಮಾತ್ರ ಈ ಸಿನಿಮಾ ಫೀಲ್ಡ್ ಅಲ್ಲಿ ಹೋದ್ರೆ ಇವರು ಮಾಧ್ಯಮಕ್ಕೆ ಬಂದ್ರು. ಮಾಧ್ಯಮಕ್ಕೆ ಬಂದಿರೋದ್ರಿಂದ ಇವತ್ತು ನನ್ನನ್ನು ಎಂಟ್ರಿ ಮಾಡೋಂಗಾಯ್ತು. I am so happy. So
ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಸಿ ನೋಡಿ, ನಾವು ಜರ್ನಿ ಶುರು ಮಾಡಿದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿ, ಅನಿರೀಕ್ಷಿತವಾದಂತಹ ಭೇಟಿ ಅದು. ಒಂದ್ ಮೂರ್ ನಾಲ್ಕು ಜನ ಕನೆಕ್ಟ್ ಆದ್ವಿ, ಬಟ್ ಆದ್ರೆ ತುಂಬಾ ಆತ್ಮೀಯರಾಗಿ ಉಳ್ಕೊಂಡವ್ರು ನಾವಿಬ್ರು. ತುಂಬಾ ನೆನಪುಗಳಿದೆ. ನಾನು ಮಾತಾಡ್ತಾ ಮಾತಾಡ್ತಾ ನಾವಿಬ್ರು ಮಾತಾಡ್ತಾ ಅದನ್ನ ಹಂಚ್ಕೊಳ್ತಾ ಹೋಗ್ತೀವಿ. ಜರ್ನಿ ಹೇಗ್ ಶುರುವಾಗತ್ತೆ, ಎಲ್ಲಿ ಎಂಡ್ ಆಗತ್ತೆ ಏನು ಯಾರಿಗೂ ಗೊತ್ತಿಲ್ಲ. ಮತ್ತೆ ಯಾರ ಯಾರಿಗೆ ಯಾರ ಜರ್ನಿ ಎಲ್ಲಿ ಮುಂದೆ ಹೋಗುತ್ತೆ ಅಂತಾನು ಗೊತ್ತಿಲ್ಲ. ಅವರು ಸಿನಿಮಾ ಜರ್ನಿನೇ ಕಂಟಿನ್ಯೂ ಮಾಡಿದ್ರು. ಇವತ್ತು ಹೀರೋ ಆಗಿ ಇವತ್ತು ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡೋ ಹಂತಕ್ಕೆ ಬಂದು ನಿಂತಿದ್ದಾರೆ. ನಾನೊಬ್ಬ ಮಾಧ್ಯಮ ಪ್ರತಿನಿಧಿಯಾಗಿ ನನ್ನ ಗೆಳೆಯನ ಸಂದರ್ಶನ ಮಾಡ್ತಾ ಇದ್ದೀನಿ. ಸೊ ಬಹಳ ಖುಷಿ ಇದೆ.
ಇವರು ಈಗ ಒಂದು ಯೂಟ್ಯೂಬ್ ಚಾನೆಲ್ ಓನರ್ ಆಗಿದ್ದಾರೆ.
Yes, so thirty one days title ಬಹಳ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಅಟ್ರಾಕ್ಟಿವ್ ಆಗಿದೆ, ಸೊ ಬಹಳ ವಿಭಿನ್ನವಾಗಿದೆ. ಹೈ ವೋಲ್ಟೇಜ್ ಲವ್ ಅಂತ ಒಂದು ಪಂಚ್ ಲೈನ್ ಈ ಸಿನಿಮಾಗೆ ಹೇಗ್ ಶುರುವಾಯ್ತು ತರ್ಟಿ ಒನ್ ಡೇಸ್ ಅನ್ನೋ ಸಿನಿಮಾದ ಕತೆ ಹುಟ್ಟಿದ್ದು ಹೇಗೆ, ಏನು ಎತ್ತ, ಇದರ ಒಂದ್ ಸ್ವಲ್ಪ ವಿವರಗಳನ್ನ ಹೇಳಿ.
ನಾನು ಆರಂಭ ದಿನಗಳಿಂದ, ಈಗ ನನ್ನ ಜಾಲಿ ಡೇಸ್ ಇಂದ ನಾನು ತಗೊಂಡ್ರೆ ಇದು ನನ್ನ ಎಂಟನೇ ಸಿನಿಮಾ ಆಸ್ ಎ ಹೀರೋ ಆಗಿ.
ಎಂಟನೇ ಸಿನಿಮಾ. ಹೌದು,
ನಾನು ಆಕ್ಚುಲಿ ಯಾವ ಸಿನಿಮಾನು ಪ್ರೊಡ್ಯೂಸ್ ಮಾಡ್ಲಿಲ್ಲ. ಅಂದ್ರೆ ಇದಕ್ಕೆ ನಿಜವಾದ ಪ್ರೊಡ್ಯೂಸರ್ ನನ್ನ ವೈಫು ನಾಗವೇಣಿ ಎನ್ ಶೆಟ್ಟಿ ಅವರು. ಮತ್ ಕಡೆಗೆ ಅವ್ರ ಹೆಸರು ಹೇಳ್ಬಿಡ್ತೀನಿ, ನೀವೇ ಹೇಳ್ಬಿಡ್ತೀವಿ ಪ್ರೊಡ್ಯೂಸರ್ ನಾನಲ್ಲ, ನನ್ನ ವೈಫ್ ಪ್ರೊಡ್ಯೂಸರ್.
ನಾಗವೇಣಿ ಅಂತ. ಓಕೆ,
ಸೊ ಈ ಜಾಲಿ ಡೇಸ್ ಇಂದ ನಾನು ಏನ್ ಮೂವತ್ ಮೂವತ್ತೈದು ಪಿಕ್ಚರ್ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಗಿ ಮಾಡಿ, ಅನಂತರ ಹೀರೋ ಬಂದೆ. ಜಾಲಿ ಡೇಸ್ ಇಂದ ನಮ್ ಗಾಡ್ ಗ್ರೇಸ್ ಫಸ್ಟ್ ಫಿಲ್ಮೇ ನಮ್ಗೆ ಐವತ್ತು ದಿವಸ ಹೋಯ್ತು. ಆ ಟೈಸನ್ ಅನ್ನೋ ಪಾತ್ರ ಬಹಳ ಹೆಸರು ತಂದು ಕೊಡ್ತು. ಆಮೇಲೆ case number eighteen bar nine, ಪೈಪೋಟಿ, ರಾಜರು, ಜಗತ್ ಕಿಲ್ಲಾಡಿ, ಶಾನುಭೋಗರ ಮಗಳು, ಹೀಗೆ ನಂದಿಷ್ಟು ಮೂಮೆಂಟ್ ಆಯ್ತು.
ಅಲ್ವಾ? ಹ್ಮ್
ಈ ಸಂದರ್ಭದಲ್ಲಿ ನನ್ಗೆ ಪ್ರೊಡಕ್ಷನ್ ಐಡಿಯಾ ಯಾಕೆ ಬಂತಂದ್ರೆ, ನಾವು ಇಷ್ಟೆಲ್ಲ ಮಾಡೋ, ನಾವು ಒಬ್ಬ ರೈಟರ್ ಆಗಿ ಎಂಟ್ರಿ ಆಗಿದ್ದು ವಿ ಮನೋಹರ್ ಸರ್ ನಮ್ ಗುರುಗಳು, ಅವ್ರ ಜೊತೆಲಿ ನಮ್ಮ ಎಷ್ಟೋ ಒಳ್ಳೊಳ್ಳೆ ಥಾಟ್ಗಳಿದೆ.
ಹ್ಮ್ ಕರೆಕ್ಟ್ ಕರೆಕ್ಟ್.
ಆ ಥಾಟ್ಗಳನ್ನ ನಾವು ಹೊರಗಡೆ ತೆಗೋಕೆ ನಮ್ಗೆ ಆಗಲ್ಲ. ಯಾಕಂದ್ರೆ ನಾವು ಯಾವ್ದೋ ನಿರ್ಮಾಪಕರು ಬರ್ತಾರೆ, ಅವ್ರೊಂದ್ ಕತೆ ಹೇಳ್ತಾರೆ, ಅದನ್ನ ನಾವು ಓಕೆ ಮಾಡ್ಕೊಂಡು ಆಕ್ಟ್ ಮಾಡ್ಬೇಕು. ಅದ್ರ ಬಗ್ಗೆ ಜಾಸ್ತಿ ನಾವು ವಿಮರ್ಶೆ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಡೈರೆಕ್ಟರು ನಿರ್ಮಾಪಕರು ಸಾಕಷ್ಟು ಸಮಯ ತಗೊಂಡು ನಮ್ಮ ಹತ್ರ ಬಂದಿರ್ತಾರೆ, ಫೈನಲ್ ಆಗಿ ನಮ್ಮ ಹತ್ರ ಬಂದಿರ್ತಾರೆ. ಸೊ ಹಾಗೆ ನಾವು ಒಪ್ಕೊಂಡು ಮಾಡ್ಕೊಂಡು ಇಲ್ಲಿವರೆಗೆ ನನ್ನ ಟ್ರಾವೆಲ್ ಆಗಿದೆ. ಸೊ ನನ್ನ ಕೆಲವು ಒಳ್ಳೊಳ್ಳೆ ಥಾಟ್ಗಳಿದೆ, ನನ್ನ ಕೆಲವು ಒಳ್ಳೊಳ್ಳೆ ಐಡಿಯಾಗಳಿದೆ. ನಾವು ಯಾರ ಹತ್ರ ಕತೆಗಳು ಕೇಳ್ತೀವಿ, ಆ ಕತೆ ನಮ್ಗೆ ಇಷ್ಟ ಆಗಿರುತ್ತೆ. ಸೊ ಈ ನಿಟ್ಟಲ್ಲಿ ಒಂದ್ ಸಣ್ಣ ಪ್ರೊಡಕ್ಷನ್ ಹೌಸ್ ಮಾಡ್ಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್
ಇದಕ್ಕೆ ಇನ್ಸ್ಪಿರೇಷನ್ನು ರಾಜ್ ಶೆಟ್ರು, ರಿಷಬ್ ಶೆಟ್ರು, ಮದರಂಗಿ ಕೃಷ್ಣ, dollydhananjay ಇವರೆಲ್ಲ ಏನ್ ಮಾಡಿದ್ರೆ ಸ್ಮಾಲ್ ಸ್ಮಾಲ್ ಬಜೆಟ್ ನ ಸಿನಿಮಾಗಳು ಮಾಡಿದಾಗ ನಾನು ನನ್ನ ವೈಫ್ ಹತ್ರ ಡಿಸ್ಕಸ್ ಮಾಡಿದೆ, ನಾವು ಸಣ್ಣ ಸಣ್ಣ ಪ್ರಾಜೆಕ್ಟ್ಗಳನ್ನ ಮಾಡಿದ್ರೆ ಹೇಗೆ, ಅಲ್ಲ ಐಡಿಯಾ ಚೆನ್ನಾಗಿದೆ, ಸಣ್ಣ ಪ್ರಾಜೆಕ್ಟ್ ಅಂದ್ರೂ ಸಿನಿಮಾ ಇದು, ನೀವು ಅಂದ್ಕೊಂಡಂಗೆ ಆಗಲ್ಲ, ದುಡ್ಡು ಬೇಕೇ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆಲ್ಲ ನಾವು ಒಂದಿಷ್ಟು ಪ್ಲಾನಿಂಗ್ಗಳು, ಪ್ರಿಪ್ರೇಷನ್ಸ್ಗಳು ಮಾಡ್ಕೊಂಡು ಈ ಐಡಿಯಾ ನಂಗೆ ಮೂರ್ನಾಲ್ಕು ವರ್ಷದ ಹಿಂದೆನೇ ಇತ್ತು.
ಓಕೆ.
ಸೊ ಇವಾಗ ಅದಕ್ಕೆ ಒಂದು ಸರಿಯಾದ ವೇದಿಕೆ ಬಂತು, ಅದಕ್ಕೆ ಸರಿಯಾದ ಒಂದು ಕತೆ ಸಿಕ್ತು.
ಹ್ಮ್
ಮೂವತ್ತೊಂದು ದಿವಸದಲ್ಲಿ ನಡೆಯುವ ಒಂದು ಲವ್ ಸ್ಟೋರಿ.
ಹ್ಮ್
ಆ ಮೂವತ್ತೊಂದು ದಿವಸದಲ್ಲಿ ನಡೆಯುವ ಲವ್ ಸ್ಟೋರಿ ಅಂದ್ರೆ ಇವತ್ತಿನ ಜನರೇಷನ್ ಏನಂದ್ರೆ ನಮ್ಗೆಲ್ಲಾ ಗೊತ್ತಿದೆ, ನಮ್ಗೆ ಗೊತ್ತಿಲ್ಲದೆ ಇರೋದು ಏನೂ ಇಲ್ಲ, ಈ ಮಟ್ಟಕ್ಕೆ ನಾವು ಥಿಂಕ್ ಮಾಡ್ತಾ ಇರ್ತೀವಿ.
ಓಕೆ ಹ್ಮ್
ಸೊ ಆಕ್ಚುಲಿ ನಮ್ಗೆ ಗೊತ್ತಿರೋದು ಕೇವಲ ಇನ್ಫಾರ್ಮೇಶನ್ ಅಷ್ಟೇ, ಗೂಗಲ್ದು ಎಕ್ಸ್ಪೀರಿಯನ್ಸ್ ಬೇರೆ ಇದೆ.
ಹ್ಮ್ ಹ್ಮ್ Correct, very true.
ಈ ಎಕ್ಸ್ಪೀರಿಯನ್ಸ್ ಅನ್ನ ಈ ಮೂವತ್ತೊಂದು ದಿವಸದಲ್ಲಿ ಕೊಡ್ತೀನಿ.
ಹ್ಮ್
ಈ ಮೂವತ್ತೊಂದು ದಿವಸದ ಎಕ್ಸ್ಪೀರಿಯನ್ಸ್ ಅಲ್ಲ, ಯಾಕಂದ್ರೆ ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲ ಫಿಂಗರ್ ಅಲ್ಲೇ ಆಟ ಆಡೋದ್ರಿಂದ ಇದು ಆಕ್ಚುಲಿ ಮೂವತ್ತು ವರ್ಷದ ಅನುಭವವನ್ನ ಮೂವತ್ತು ದಿವಸದಲ್ಲಿ ಚುಟುಕಾಗಿ ಹೇಳಕ್ಕೆ ಪ್ರಯತ್ನ ಪಟ್ಟಿದೆ.
ಹ್ಮ್ ವೆರಿ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಇವತ್ತಿನ ಜನರೇಷನ್ ಏನ್ ಅನ್ಕೊಂಡಿದ್ದಾರೆ, ಗೂಗಲ್ ಅಥವಾ ಫೋನ್ ಏನಿದೆ ಎಲ್ಲ ಫಿಂಗರ್ ಟಿಪ್ ಅಲ್ಲಿ ಇದೆ, ಅದನ್ನ ನೋಡಿ ಏನೇ ವಿಷಯಗಳು ಬೇಕಂದ್ರೆ ರಪ್ ಅಂತ ಒಂದು ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾರೆ. ಎಲ್ಲರೂ ಏನ್ ಅನ್ಕೊಂಡಿದ್ದಾರೆ, ಅದನ್ನ ನಾಲೆಡ್ಜ್ ಅನ್ಕೊಂಡಿದ್ದಾರೆ. ನೀವು ಮೊನ್ನೆ ಒಂದ್ ಮಾತು ಹೇಳ್ತಿದ್ರಿ, ಗೂಗಲ್ ಅಲ್ಲಿ ಸರ್ಚ್ ಮಾಡ್ತಾವಲ್ಲ ಅದೆಲ್ಲ ನಾಲೆಡ್ಜ್, ಇಲ್ಲಿರುವಂತದ್ದು. ನಮ್ಗೆಲ್ಲ ನಮ್ ಜನರೇಷನ್ ಹೇಗಂದ್ರೆ ಏಯ್ಟೀಸ್ ಅಥವಾ ಅದಕ್ಕಿಂತ ಮುಂಚಿನ ಜನರೇಷನ್ ಹೇಗಂದ್ರೆ ವಿಷಯಗಳನ್ನ ಹೆಕ್ಕಿ ತೆಗೆದು ತಲೆಯಲ್ಲಿ ಇಟ್ಕೋತಿದ್ವಿ, ಅದನ್ನ ಯಾವಾಗ್ಲಾದ್ರೂ ಬೇಕಾದಾಗ ಉಪಯೋಗಿಸ್ಕೋತಿದ್ವಿ. ಈಗ ಹಂಗಲ್ಲ, ಯಾರು ತಲೆಯಲ್ಲಿ ಇಟ್ಕೋತಿಲ್ಲ. ಫೋನ್ ಇಲ್ಲ ಅಂದ್ರೆ ಒಂದು ಕ್ಷಣ ಏನೋ ಕಳ್ಕೊಂಡ್ರಂತ ಭಾವನೆ ಯಾಕೆ ಬರುತ್ತೆ ಅಂತಂದ್ರೆ ಎಲ್ಲವೂ ಅಲ್ಲೇ ಇದೆ, ಇಲ್ಲಿ ಯಾರಿಗೂ ಇಲ್ಲ. ಸೊ ಹಂಗಾಗಿ ಬಹಳ ಇಂಪಾರ್ಟೆಂಟು ಇವತ್ತು ನೀವು ಹೇಳ್ತಾ ಇರುವಂತ ವಿಷಯ. ಜೊತೆಗೆ ಕನ್ನಡದಲ್ಲಿ ಸಣ್ಣ ಸಣ್ಣ ಸಿನಿಮಾಗಳು, ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಜನರಿಗೆ ಬಹಳ ಹತ್ರ ಆಗ್ತಾ ಇದೆ. ಎಕ್ಸಾಂಪಲ್, ತುಂಬಾ ರೀಸೆಂಟ್ ಆಗಿ ಸು ಫ್ರಮ್ ಸೋ ಅನ್ನುವಂತಹ ಒಂದು ಸಿನಿಮಾ ಇವತ್ತು ಗೆದ್ದಿರೋ ರೀತಿ ನೋಡಿದಾಗ ಏನ್ ಅನ್ಸುತ್ತೆ? ಈ ಈ ನೀವು ಮೊದ್ಲಿಂದನೂ ಮಾಡ್ಕೊಂಡ್ ಬಂದಿರೋದು ಈ ತರದ್ದೇ ಸ್ವಲ್ಪ ಕಾಂಟೆಂಟ್ ಓರಿಯೆಂಟೆಡ್, ತುಂಬಾ ಎಕ್ಸ್ಪೆರಿಮೆಂಟಲ್ ಕ್ಯಾರೆಕ್ಟರ್ಗಳನ್ನೇ. ಈ ಜಾನರ್ ಅನ್ನ ಮಾಡುವಾಗ ಈ ಅನುಭವ ಹೇಗೆ ಹೇಗಿದೆ?
ನೀವು ಹೇಳ್ದಂಗೆ ನಾನು ಆರಂಭದ ದಿನಗಳಿಂದಲೂ ಈ ತರ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನೇ ಮಾಡಿದೆ.
ಹ್ಮ್
ಇವನ್ ಜಾಲಿಡೇಸ್ ಕೂಡ content oriented, case number content, ರಾಜರು, ಜಗತ್ ಕಿಲಾಡಿ ಎಲ್ಲ ನಾನು ಕಂಟೆಂಟ್ ಓರಿಯೆಂಟೆಡ್.
ಹೌದು, oriented oriented, ರಾಜರು ಎಲ್ಲಾನು ಒಂಥರ
ನಾನು ಇವನ್ ಶಾನುಭೋಗರ ಮಗಳು ಕೂಡ ಇಸ್ ಒಂದು ನಾವೆಲ್ ಬೇಸ್ಡ್ ಕಂಟೆಂಟ್.
ಕೋಡ್ಲೂರಾಮ್.
ನನ್ಗೆ ಯಾವಾಗ್ಲೂ ಕಂಟೆಂಟ್ ಬಗ್ಗೆನೆ ನಂಬಿಕೆ, ಧೈರ್ಯ ಜಾಸ್ತಿ. ಅದೇ ನಮ್ಮನ್ನ ಬಹಳಷ್ಟು ದಿವಸ ನಮ್ಮನ್ನ ಉಳಿಸೋದು, ಬೆಳೆಸೋದು.
ಹ್ಮ್
ನಾನ್ ಮಾಡಿರೋ ಜಾಲಿಡೇಸ್ ಎಷ್ಟು ವರ್ಷ ಆಯ್ತು, ನಿನ್ನೆ ಒಬ್ರು ಸಿಕ್ಕಿದಾಗ ಜಾಲಿಡೇಸ್ ಬಗ್ಗೆ ಮಾತಾಡ್ತಾರೆ.
ಹ್ಮ್ ಅಲ್ವಾ?
ಸೊ ಇದು ಏನಂತ, ಇದು ನನ್ನ ಶಕ್ತಿ ಅಲ್ಲ, ಆ ಕಂಟೆಂಟ್ನ, ಆ ಸಿನಿಮಾದ ಶಕ್ತಿ.
ಕರೆಕ್ಟ್, ಕಂಟೆಂಟ್. ಹ್ಮ್
ಇದನ್ನ ಆಕ್ಚುಲಿ ನಮ್ಗೆ ಆರಂಭದಲ್ಲಿ ಇದನ್ನ ಮಾಡ್ಕೊಟ್ಟವರು ಆಕ್ಚುಲಿ ಕಾಶಿನಾಥ್ ಸರ್.
ಹ್ಮ್ ವೆರಿ ಟ್ರೂ.
ಅವರು ಲೋ ಬಜೆಟ್ ಪ್ರೊಫೈಲ್ ಅಲ್ಲಿ ಲೋ ಬಜೆಟ್ ಸಿನಿಮಾನ ಈ ಕಂಟೆಂಟೇ ಹೀರೋ ಅಂತ ತೋರ್ಸ್ಕೊಟ್ಟವರು ಕಾಶಿನಾಥ್ ಅವರು ಆ ಕಾಲದಲ್ಲಿ.
ಅವರು ವೆರಿ ಟ್ರೂ.
ಸೊ ಚಂದ, ಲುಕ್ಕು ಇದು ಯಾವುದು ಇಲ್ಲ, ಇದು ಕೇವಲ ಆ ಪಾತ್ರಕ್ಕೆ ಅದು ಬೇಕಾ ಬೇಡ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ನೋದನ್ನ ಅವ್ರು ಆ ಕಾಲದಲ್ಲೇ ತೋರ್ಸ್ಕೊಟ್ಟು ಇಪ್ಪತ್ತೈದು ವಾರ ಸಿನಿಮಾ, ಹಂಡ್ರೆಡ್ ಡೇ ಸಿನಿಮಾ ಸಾಕಷ್ಟು ಕೊಟ್ಟಂತ ವ್ಯಕ್ತಿ ಕಾಶಿನಾಥ್ ಸರ್.
ಸೆವೆಂಟೀಸ್ ಅಲ್ಲೇ ಹ್ಮ್
ಸೊ ಆ ನಿಟ್ಟಲ್ಲಿ ಮಧ್ಯೆ ಮಧ್ಯೆ ಏನಾಗುತ್ತೆ, ಈ ಬಜೆಟ್ಗಳು ದೊಡ್ಡ ದೊಡ್ಡ ಸಿನಿಮಾಗಳು ಬಂದಾಗ ಅಯ್ಯೋ ದೊಡ್ಡ ಸಿನಿಮಾ ಮಾಡಿದ್ರೆ ಮಾತ್ರ ಜನ ನೋಡೋದು, ದೊಡ್ಡ ಸಿನಿಮಾ ಮಾಡಿದ್ರೆ ಮಾತ್ರ ಥಿಯೇಟರ್ಗೆ ಬರ್ಬೋ ಬರೋದು ಅನ್ನೋದಕ್ಕೆ sufromso ಸುಲೋಚನಾ ಫ್ರಮ್ ಸೋಮೇಶ್ವರ ಅದಕ್ಕೆ ಉತ್ತರ ಕೊಟ್ಟಿದೆ.
ಹ್ಮ್ ಹ್ಮ್ ಅಲ್ವಾ? ಸಿ, ಆ ಸಿನಿಮಾ ಬರೋ ಹಿಂದಿನ ದಿನದವರೆಗೂ ಕೂಡ ಯಾರಿಗೂ ಆ ಸಿನಿಮಾ ಬರ್ತಿದೆ ಅಂತಾನೆ ಗೊತ್ತಿಲ್ಲ. ಸಿನಿಮಾಗೆ ಪ್ರಚಾರದ ಅವಶ್ಯಕತೆನೇ ಇಲ್ಲ ಆಕ್ಚುಲ್ ಆಗಿ. ಒಂದು ಸಿನಿಮಾದ ಕಂಟೆಂಟ್ ಚೆನ್ನಾಗಿದ್ರೆ ಆ ಸಿನಿಮಾ ತಾನಾಗಿಯೇ ಆ ಸಿನಿಮಾವನ್ನ ಜನರು ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋದಕ್ಕೆ ರೀಸೆಂಟ್ ಎಕ್ಸಾಂಪಲ್ sufromso. ನನ್ಗೆ ಆ ಸಿನಿಮಾ ನೋಡಿದಾಗ ಏನಿದೆ ಸಿನಿಮಾದಲ್ಲಿ ಅಂತ ಅನ್ಸ್- ಏನಿಲ್ಲ ಅಂತಾನೂ ಅನ್ಸುತ್ತೆ ಸಿನಿಮಾ ನೋಡಿದ್ಮೇಲೆ.
ಏನೇನಿಲ್ಲ ಅಂತಾನೂ ಅನ್ಸುತ್ತೆ.
ಆ that's ಅಂತಾನೆ ಅನ್ಸುತ್ತೆ ನನಗೆ. ಇದನ್ನು ಮಾತಾಡ್ತಾ ಮಾತಾಡ್ತಾ ಮಧ್ಯೆಯಲ್ಲಿ ಅನ್ಸಿದ್ದು, ನಾವು ಭೇಟಿಯಾಗಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ ರಿಷಿ ಅನ್ನುವಂಥ ಸಿನಿಮಾದಲ್ಲಿ.
ಹೌದು ಹೌದು.
ನಿಮಗೆ ಸಿನಿಮಾ ಆಸಕ್ತಿ ಬಂದಿದ್ ಹೇಗೆ?
ಇದಕ್ಕೆ ಬೇಸಿಕ್ ನನ್ನ ನಾನು ಓದಿರೋ ಕಾಲೇಜು ಚಿತ್ರಕಲಾ ಪರಿಷತ್ತು.
ಓಕೆ. ಹ್ಮ್
ಅದು ಆ ಕಲಾ ಕಾಲೇಜು ಹೆಂಗೆ ಅಂತಂದ್ರೆ ಅದರಲ್ಲಿ ಇಲ್ದೇ ಇರೋದಿಲ್ಲ, painting, sculpture, art history, graphics, drama ಎಲ್ಲ ಇರುವಂತ ಒಂದು ಜಾಗಕ್ಕೆ ನಮ್ಮ ಅಂದ್ರೆ ತಂದೆಯವ್ರ ಮುಖಾಂತರ ನಮ್ಮ ಜಯಪ್ರಕಾಶ್ ಹೆಗಡೆ ಅವರು ನನ್ನನ್ನು ಬೆಂಗಳೂರು ಈ ಕಾಲೇಜಿಗೆ ಬಂದು ಸೇರಿಸ್ತಾರೆ.
Okay. ಓಕೆ.
ಸೊ ನನಗೆ ಏನ್ ಬೇಕಿತ್ತು ಅದೇ ಜಾಗಕ್ಕೆ ಬಂದು ನಾನು ತಲುಪ್ಕೊಬಿಡ್ತೀನಿ.
ಹ್ಮ್
ಸೊ ಪೇಂಟಿಂಗ್ ಈ ಕಲ್ಚರ್ ಜೊತೆಲಿ ನಾನೇನು ಬಿ ಎಫ್ ಎ ಮಾಡಿದೆ, ಎಂ ಎಫ್ ಎ ಮಾಡಿದೆ, ಅದ್ರ ಜೊತೆಲಿ ಕಲಾಕ್ಷೇತ್ರದ ನಂಟನ್ನ ಬೆಳೆಸ್ಕೊತೀನಿ.
ಓಕೆ.
ಈಗ ಅವ್ರು ಇಲ್ಲ ಇವತ್ತು, ಚನ್ಕೇಶವ ಅಂತ, he's my senior, Bhima Salaga ಇದ್ರಲ್ಲೆಲ್ಲ ಮಾಡಿದ್ದಾರೆ.
ಹಾ ಹಾ ಹ್ಮ್
ಸೊ ಅವರು ಗರಡಿಯಲ್ಲಿ ಆರಂಭದಲ್ಲಿ ನಾವು ನಾಟಕಗಳು ಮಾಡಿದ್ವಿ, ಮ್ಯಾಕ್ ಬತ್ ಇರ್ಬೋದು, ಸಾಕಷ್ಟು ನಾಟಕಗಳು ಮಾಡಿದ್ವಿ, ಹಲಗಡ್ರಿ ಬೇಡ್ರದಂಗೆ, ಆ ಸೊ ಪಿಲಿಪತ್ತಿ ಗಡಸು, ಈ ತರ ಎಲ್ಲ, ಅಗ್ನಿ ಮತ್ತು ಮಳೆ.
ಹ್ಮ್
ಈ ನಾಟಕದ ಎಕ್ಸ್ಪೀರಿಯನ್ಸ್ ಏನಾಯ್ತು, ನಮ್ಮನ್ನ ಗಟ್ಟಿ ಮತ್ತೆ ಧೈರ್ಯ ಮಾಡ್ಬಿಡ್ತು.
ಹ್ಮ್
ಸೊ ನನ್ಗೆ ಆವಾಗ್ಲೇ ಅರ್ಥ ಆಗಿದ್ದು, ಯಾವ ಬ್ಯಾಕ್ ಗ್ರೌಂಡು ಅಥವಾ ಹಿನ್ನೆಲೆಗಳು ಒಂದ್ ಹಂತಕ್ಕೆ ಬೇಕು, ಬಟ್ ಆ ಹಿನ್ನೆಲೆಗಳು ಬ್ಯಾಕ್ ಗ್ರೌಂಡ್ ಮೀರ್ಸಿರೋದು ನಮ್ಮ ನಮ್ಮ ಸಾಮರ್ಥ್ಯ ಅಥವಾ ನಮ್ಮ ನಮ್ಮ ಡೆಡಿಕೇಶನ್ ಅನ್ನೋದು ನನ್ಗೆ ಆ ಥಿಯೇಟರ್ ಅನುಭವದಿಂದ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಆ ಅನುಭವವೇ ಈ ಹುಚ್ಚಾಟ ಧೈರ್ಯ ಮಾಡಿ ಮುನ್ನುಗ್ಗಕ್ಕೆ ನನ್ಗೆ ಸಹಾಯ ಆಯ್ತು.
ಹ್ಮ್
ನಮ್ಮಪ್ಪ ಕರೆದು ಕರೆದು ಬುದ್ಧಿ ಹೇಳೋರು, ಮಗನೇ ಸವಾಸ ಬೇಡ, ಈಗ ಓದಿದ್ಯಾ ಅಂತ ಕಾಲೇಜಲ್ಲಿ ಓದ್ತಾ ಇದ್ಯಾ,
ಹಾ ಸಿನಿಮಾ ಸಹವಾಸ ಬೇಡ. ಅ- ಅಲ್ಲ, ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಸಿನಿಮಾ ಅಂದ್ರೆ ಫಸ್ಟ್ ಹೇಳೋದೇ ಸಿನಿಮಾ ಹೋದ್ರೆ ಮಕ್ಕಳು ಹಾಳಾಗ್ತಾರೆ ಅಂತ. ಹಾ ಹಾ
ಮಗನೇ ಬಿ ಎಫ್ ಎ ಮಾಡಿದ್ಯಾ, ಎಂ ಎಫ್ ಎ ಮಾಡಿದ್ಯಾ, ಒಳ್ಳೆ ಅಡ್ವರ್ಟೈಸಿಂಗ್ ಏಜೆನ್ಸಿ ಮಾಡು ಅಂತ ನನ್ಗೆ ಸಲಹೆ ಕೊಡೋರು.
ಹಾ ಹಾ ಓಕೆ.
ಆವಾಗ ನನ್ನ ತಂದೆಗೆ ದುಃಖ ಆಗ್ಬಾರ್ದು, ನನ್ನನ್ನು ಇಷ್ಟೆಲ್ಲ ಮಾಡಿ ಓದಿಸಿದ್ದಾರೆ, ಅಡ್ವರ್ಟೈಸಿಂಗ್ ಏಜೆನ್ಸಿನೂ ಮಾಡ್ತೀನಿ, ಅದರಲ್ಲೂ ಕ್ಲಿಕ್ ಆಗ್ತೀನಿ, ಒಂದು ಸಾಕಷ್ಟು ಆಡ್ ಫಿಲ್ಮ್ಸ್ಗಳು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಬ್ರೆಡ್ ಅಂಡ್ ಬಟರ್ಗೆ ಇಟ್ಕೊಂಡು ಇದನ್ನ ಆಸೆ ಪ್ರೀತಿ ಇದನ್ನ ಲವ್ ಮಾಡಿದೆ ಸಿನಿಮಾನ. ಆ ಲವ್ ಮಾಡಿರೋದ್ರಿಂದ ಈ ಜರ್ನಿ ಇಷ್ಟು ದೂರ. ಆ ಲವ್ ಅಲ್ಲಿ ವ್ಯವಹಾರ ಇರಲ್ವಲ್ಲ, ಅಲ್ಲಿ ಓನ್ಲಿ ನಾವು ನಾವು ಕೊಡೋದು ಮಾತ್ರ ಇರುತ್ತೆ, ಅದ್ರಲ್ಲಿ ಬರುತ್ತೆ.
ಅಲ್ವಾ? ಹ್ಮ್
ಸಿನಿಮಾದಲ್ಲಿ ನಾನು ಪಡ್ಕೊಂಡಿದ್ದೀನಿ, ಸಾಕಷ್ಟು ಪಡ್ಕೊಂಡಿದ್ದೆ ಪ್ರೀತಿ, ಒಂದಿಷ್ಟು ದುಡ್ಡು ಬಂದಿದೆ, ಸುಮ್ಮನೆ ಹೇಳ್ಬಾರ್ದು.
ಅಲ್ವಾ?
ಸೊ ಆ ಈ ಮಟ್ಟಕ್ಕೆ ನಾನು ತಂದು ನಿಲ್ಸಕ್ಕೆ ಅವಕಾಶ ಆಯ್ತು.
ಅಲ್ವಾ? ಸಿ, ನಾವೆಲ್ಲ ಸಿನಿಮಾನ ಬಹಳ ಪ್ರೀತಿ ಮಾಡ್ತಿದ್ದವರು. ನಾವೆಲ್ಲ ಒಟ್ಟಿಗೆ ಸಿನಿಮಾ ಜರ್ನಿ ಶುರು ಮಾಡಿದಾಗ ನಾನು ಕೂಡ ಸಿನಿಮಾದಲ್ಲಿ ಏನೇನೋ ಮಾಡ್ಬೇಕು ಅಂತ ಬಂದೆ. ಎಸ್, ಫೈನಲಿ ನಾನೊಂದು ಮೀಡಿಯಾ ಜರ್ನಿಗೆ ಬಂದೆ. ಬಟ್ ಸಿನಿಮಾಗಾಗಿ ನಾವು ತುಂಬಾ ಕಷ್ಟಪಡ್ತಾ ಇದ್ವಿ. ಇವ್ರು ಹೇಳುವಾಗ ನನಗೆ ಒಂದಷ್ಟು ನನ್ನ ಜರ್ನಿ ಕೂಡ ನೆನಪಾಯ್ತು. ನಾನು ಮಲ್ಲೇಶ್ವರಮಲ್ಲಿ ಸೃಷ್ಟಿ ಅಕಾಡೆಮಿಯಲ್ಲಿ ಆಕ್ಟಿಂಗ್ ಕ್ಲಾಸ್ ಎಲ್ಲ ಒಂದ್ ಆರೇಳು ತಿಂಗಳು ಮಾಡುವಾಗ ನಾನು ನೆನಪಿರ್ಲಿ ಪ್ರೇಮ್ ಒಟ್ಟಿಗೆ ಒಂದೇ ಬ್ಯಾಚ್ ಅಲ್ಲಿ ಇದ್ದಿದ್ದು. ಸೊ ಆ ಸಂದರ್ಭಗಳು
ಅದು ಅಲ್ಲದೆ ಒಳ್ಳೆ ಕತೆಗಾರ ಕೂಡ, ಒಳ್ಳೆ ಸ್ಕ್ರಿಪ್ಟ್ ರೈಟ್ರು, ಒಳ್ಳೆ dialogue and screenplay knowledge ಇರುವಂತ ವ್ಯಕ್ತಿ. ನನ್ಗೆ ಗೊತ್ತಿಲ್ಲ ಇನ್ನು ಸದ್ಯದಲ್ಲಿ ನೀವು ಡೈರೆಕ್ಟರ್ ಆದ್ರೂ ಆಗ್ಬೋದಪ್ಪ.
ಏನು ಗೊತ್ತಿಲ್ಲ. ಸೊ ನನಗೆ ಅದನ್ನ ಹೇಳ್ತಾ ಯಾಕೆ ಹೇಳಿದೆ ಅಂದ್ರೆ, ನಾವು ಕೂಡ ಒಂದು ಸ್ನೇಹ ಸ್ನೇಹಲೋಕ ಅಂತ ಒಂದು ಬಳಗ ಮಾಡ್ಕೊಂಡಿದ್ವಿ. ಅಲ್ಲಿ ಸೃಷ್ಟಿ ಅಕಾಡೆಮಿಯಲ್ಲಿ ಸಿಕ್ಕಂತ ಒಂದಷ್ಟು ಟ್ಯಾಲೆಂಟೆಡ್ ಪ್ರತಿಭಾನ್ವಿತರ ಬಳಗ. ನಾವೆಲ್ಲ ಆವಾಗಲೇ ಹ್ಯಾಂಡಿಕ್ಯಾಮ್ ಇಟ್ಕೊಂಡು ಆ ಏನೋ ಸಣ್ಣ ಸಣ್ಣ ಶಾರ್ಟ್ ಫಿಲ್ಮ್ಗಳನ್ನ ಎರಡ್ ಸಾವಿರದ ಎರಡು ಮೂರು ಆ ಟೈಮಲ್ಲೇ ಮಾಡ್ತಾ ಇದ್ವಿ. ಸಿನಿಮಾ ಬಗ್ಗೆ ಎಷ್ಟು ಪ್ರೀತಿ ಇತ್ತು ಅಂತ ಹೇಳೋದಕ್ಕೆ ಹೊರಟೆ. niranjanshetty, ಆ ನಾನು ರಿಷಿ ಸಿನಿಮಾದಲ್ಲಿ ಶೂಟಿಂಗ್ ಮಾಡುವಾಗ ನಾವಿಬ್ರು ತುಂಬಾ ತೆಳ್ಳಗೆ ಇದ್ವಿ.
ಈಗ ಹೆಂಗಿದ್ದೀನಿ ಇವರು ಅಶೋಕ್ ಹೇಗೆ ಇದಾರೋ ಅದೇ ನಾನು.
ನಾನು ಹೆಂಗಿದ್ದೀನೋ ಹಾ
ಅಷ್ಟು ಸಣ್ಣ, ನಾನು ನಲ್ವತ್ತ ಎಂಟು ಕೆಜಿ ಇದ್ದೀನಿ, ಇವಾಗ ಎಪ್ಪತ್ತ ಒಂದ್ ಕೆಜಿ ಇದ್ದೀನಿ.
ಅದ್ರದ್ದು ಒಂದು ರಹಸ್ಯ ಹೇಳ್ಬೇಡ.
ಹೇಳಿ.
ಅವತ್ತು ನಮಗೆ ಇದನ್ನ ಒಂದ್ ರೀತಿ ಇದೇನಂದ್ರೆ ಕಷ್ಟದ ದಿನಗಳು ಇದೆಲ್ಲವೂ ಅವಾಗ ಹೇಳ್ಕೊಳಕ್ಕೆ ಅದೊಂಥರ ನೋವು ಅನ್ಸುತ್ತೆ. ಬಟ್ ಇವತ್ತು ಆ ಟೈಮ್ ಪಾಸ್ ಆಗಿದೆ, ಒಳ್ಳೆ ದಿನಗಳಲ್ಲಿ ಇದೀವಿ.
ಇದೀವಿ.
ಆ ದಿನಗಳನ್ನ ನೆನಪು ಮಾಡ್ಕೋಬೇಕಲ್ಲ. ಇವರು ಒಂದು ಸಲ, ಆ ಗೆಳೆಯ ನೀನು ಸ್ವಲ್ಪ ಸಣ್ಣ ಇದೀಯಾ, ಆ ಸ್ವಲ್ಪ ಡೈಲಿ ಡಿಪ್ಸ್ ಗಿಪ್ಸ್ ಹೊಡೆದು ಸ್ವಲ್ಪ ಎಲ್ಲ ಸ್ವಲ್ಪ ಬಾಡಿನ ಸ್ವಲ್ಪ ಇದು ಮಾಡ್ಕೋ, ಚೆನ್ನಾಗ್ ಕಾಣಿಸ್ತೀಯ ನೀನು ಅಂತ ನನ್ಗೆ ಹೇಳಿದ್ರು. ಹೌದು ಗೆಳೆಯ, ನಾನ್ ನಿಂತರ ಆಗ್ಬೇಕು, ಸ್ವಲ್ಪ ಸ್ವಲ್ಪ ಆದ್ರೂ ನಿಂತರ ಆಗ್ಬೇಕು. ಸಣ್ಣನೇ ಇದ್ದಿದ್ದಿವ್ರು, ಬಟ್ ಆದ್ರೆ ಸ್ವಲ್ಪ ನನಗಿಂತ ಚೂರ್ ಚಬ್ಬಿ ಕಾಣಿಸೋರು. ಅವರು ಬಾಯಲ್ಲಿ ನಿಂಗೆ ಒಂದು ಸೀಕ್ರೆಟ್ ಹೇಳ್ತೀನಿ ಅಂತ ಒಂದು ಶೂಟಿಂಗ್ ನಡೀತಾ ಇದ್ ಹಿಂದ್ಗಡೆ ಯಾರು ಇಲ್ದೇ ಇರೋ ಜಾಗಕ್ಕೆ, ನೆನಪಿದ್ಯಾ, ಒಂದು ಶೂಟಿಂಗ್ ಇಲ್ದೆ ಯಾರು ಇಲ್ದೇ ಇರೋ ಜಾಗದಲ್ಲಿ ಹಿಂದೆ ಹೋಗಿ ಕೂತ್ಕೊಂಡು ಅಂತ ಶರ್ಟ್ ಬಟನ್ ಅನ್ನ ಬಿಚ್ಚಿ ಹಿಂಗ್ ಓಪನ್ ಮಾಡಿ ತೋರ್ಸಿದ್ರು. ಅಕ್ಷರಶಃ ಹೆಂಗೆ ಅಂದ್ರೆ, ಈ ಸಾಧು ಕೋಕಿಲ ಶೌರ್ಯ ಶೌರ್ಯ ಸಿನಿಮಾದಲ್ಲಿ ಒಳಗಡೆ ಎಲ್ಲ ಪ್ಯಾಡ್ ಹಾಕೊಂಡ್ ಬಂದ್ ನಿಂತ್ಕೋತಾರಲ್ಲ, ಹಂಗೆ ಒಂದು ಪ್ಯಾಡ್ ಮಾಡ್ಕೊಂಡಿದ್ರಿ ಇವ್ರು. ಸಿನಿಮಾ ಬಗ್ಗೆ
ಆಕ್ಚುಲಿ ಸೂಪರ್ ಮ್ಯಾನ್ ತರ, ಏನ್ ನಾವು ಸೂಪರ್ ಮ್ಯಾನ್ ಇದೆಲ್ಲ ಇಲ್ವಾ ಆ ತರ ಒಳಗಡೆ. ಆಮೇಲೆ ಅದಕ್ಕೊಂದು ಜಿಪ್ಪು ಹಿಂಗ್ ಟೈಟ್ ಹಾಕಿದ್ರೆ ಅದು ಒಳ್ಳೆ ಬಾಡಿ ಫಿಟ್ ಆಗಿ.
ಜಿಪ್ಪು ಹಾ
ಆದ್ರೆ ಈಗ ಹಾಗಿಲ್ಲ, ಈಗ ಇದು ಒರಿಜಿನಲ್ ಬಾಡಿ.
ಹೌದು, ಇದೆ ಒರಿಜಿನಲ್ ಬಾಡಿ.
ಆಮೇಲೆ ಗೆಳೆಯರೆ, ಇದು ನಿಮ್ಗಾಯ್ತಲ್ಲ, ಇನ್ನೊಂದು ಅನುಭವನ ಹೇಳ್ಕೋಬೇಕು.
ನಾನ್ ನಾನ್ ಹಾ ಹಾ ಓಕೆ ಓಕೆ
Appu ಸರ್ಗಾಗಿದೆ. Appu ಸರ್ಗೆ ಏನಾಯ್ತು, ನೆಟ್ಕಲ್ಲಪ್ಪ ಸರ್ಕಲ್ ಅಲ್ಲಿ ನಮ್ಮ ಬಸವ ಶೂಟಿಂಗ್ ಮಾಡ್ತಾ ಇದ್ವಿ.
ಹಾ ಶೂಟಿಂಗ್, ನಮ್ಮ ಬಸವ ಶೂಟಿಂಗ್. ಹ್ಮ್ ಹ್ಮ್ ಹೌದು.
ಅದ್ರಲ್ಲಿ ಒಂದು ಪಾತ್ರ ಮಾಡಿದೀನಿ. ಅದ್ರಲ್ಲಿ ಆ ಪಾತ್ರ ಮಾಡಿದ ತಕ್ಷಣ ನಾನೊಬ್ಬ ಸಾಫ್ಟ್ವೇರ್ ಇಂಜಿನಿಯರು ಹೀರೋಯಿನ್ಗೆ ಹೋಗಿ ಪ್ರಪೋಸ್ ಮಾಡ್ತೀನಿ. ಆ ನಿನ್ನೆ ನಿನ್ನೆ ನಾನು ನಿನ್ ನೋಡ್ದೆ, ಇವತ್ತು ನಾನು ಫಿಕ್ಸ್ ಆದೆ, ನನ್ಗೆ ನಲ್ವತ್ತು ಸಾವಿರ ರೂಪಾಯಿ ಸಂಬಳ, ಈ ತರ ಹೇಳ್ಕೊಂಡು ಮಾಡುವಂತ ಒಂದು ಸೀನು, ನನ್ನ ಲವ್ ಮಾಡುವಂತ ಕೇಳೋ ಈ ಸೀನು.
ಹ್ಮ್ ಹಾ ಹಾ ಓಕೆ ಕರೆಕ್ಟ್, ಗೊತ್ತು ಗೊತ್ತು. ಹಾ
ಅದಾಯ್ತು. ಆದ ತಕ್ಷಣ Appu ಸರ್ ಆಚೆಗೆ ನೋಡ್ತಾ ಇದ್ರು. ಆ ಕಾಮಿಡಿ ಸೀನ್ ಮುಗಿದ ತಕ್ಷಣ ಹಿಂಗೆ ನಾವು ಪಕ್ಕದಲ್ಲಿ ಹೋಗಿ ತಪ್ಕೊಂಡ್ವಿ.
ಹ್ಮ್ ಹ್ಮ್
ತಪ್ಕೊಂಡವ್ರು ಈ ಹಿಂಗೆ ತಪ್ಕೊಂಡವ್ರು ಏನ್ ಮಾಡಿದ್ರು, ಏನ್ ಒಳ್ಳೆ ಮೆತ್ತ ಮೆತ್ತಗೆ ಐತಲ್ಲ ಒಳಗೆ ಅಂತ ಅಂದ್ರು.
ಹ್ಮ್ ಹಾ ಏನು
ಅವಾಗ ಹೇಳ್ದೆ, ಸರ್ ಒಳಗಡೆ ಸಣ್ಣಗಿದ್ದೀನಲ್ಲ, ಒಳಗಡೆ ಒಂದು ಇದಾಕೊಂಡ್ಬಿಟ್ಟು ಪ್ಯಾಡ್ ಜೋರು ನಗ್ತಾ ಇದ್ರು. ಸೊ ಅಂದ್ರೆ ನಮ್ಗೇನಂದ್ರೆ ಬಾಡಿ ಟಿ ಶರ್ಟ್ ಹಾಕೊಂಡ್ರೆ ನೀಟಾಗಿ ಕಾಣಿಸ್ಬೇಕು ಅಂತ, ನಾವು ಸಣ್ಣಗಿರೋದ್ರಿಂದ ಕಾಣಿಸಲ್ಲ ಅನ್ನೋ ಇದು.
ಅಲ್ವಾ
ಸೊ ಅವಾಗಿನ ಹುಚ್ಚಾಟಗಳು.
ನೋಡಿ, ಅಲ್ಲ ಹುಚ್ಚಾಟಗಳು ಅನ್ನೋದ್ಕಿಂತ ಅದು ಸತ್ಯ ಅದು ಆಕ್ಚುಲಿ.
ಆಮೇಲೆ ಬಟ್ ಅದು ಒಂದು ಗುಡ್ ಟ್ರಾವೆಲ್ ಸತ್ಯ.
ಸಿ ಅವತ್ತಿನ ಸಂದರ್ಭಕ್ಕೆ ಸಿ ಏನೇ ಇರ್ಲಿಲ್ಲ ನಿಮ್ಗೆ ಇವಾಗಿನ ತರ ಜಿಮ್ಮು, ವರ್ಕೌಟು, ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಬೇಕಲ್ಲ.
ಹೌದು ಹೌದು ಹೌದು.
ಸೊ ಒಂದ್ ಸಿನಿಮಾಗೆ ಅಂತ ಬಂದ್ರೆ ಬ್ಯಾಕಪ್ ಬೇಕು. ಅವತ್ತು ಬಹಳ ಕಷ್ಟ ಆಯ್ತು. ಸಿನಿಮಾದಲ್ಲೂ ಅಷ್ಟು ದುಡ್ಡು ಸಿಗ್ತಿರ್ಲಿಲ್ಲ. ಸಿನಿಮಾದಲ್ಲಿ ಕೆಲಸ ಮಾಡಿದ್ರು ಅವ್ರು ದುಡ್ಡು ಕೊಡ್ತಾ ಇದ್ದಿದ್ ಯಾವಾಗ್ಲೂ. ಇವಾಗಿನ ತರ ಬಂದ್ಬಿಟ್ಟು
ಆಮೇಲೆ ನಾವು ಯಾರಾದ್ರೂ ನಾವು ಹೋಗಿ ಪೇಮೆಂಟ್ ಕೇಳ್ತಾ ಇದ್ವಾ? ಆ ಕಾಲದಲ್ಲಿ ಪೇಮೆಂಟ್ ಕೇಳೋ ಕಲ್ಚರೇ ಇಲ್ಲ.
ಏನ್ ಕಲ್ಚರೇ ಇಲ್ಲ.
ಅಯ್ಯೋ ಪಾತ್ರ ಕೊಟ್ರ, ಅಯ್ಯೋ ಪಾತ್ರ ಕೊಟ್ರು ಪಾತ್ರ ಕೊಟ್ರು, ಆಮೇಲೆ ಅವ್ರು ಕರ್ದು ಕೊಡ್ಬೇಕು ನಮ್ಗೆ ದುಡ್ಡು.
ಅಷ್ಟೇ. ಆ ತರ.
ಆಮೇಲೆ ಏನಾದ್ರೂ ಕಷ್ಟ ಆದ್ರೆ ನಮ್ ಟೂ ವೀಲರ್ಗೆ ಪೆಟ್ರೋಲ್ ಇಲ್ಲ ಅಂದ್ರೆ ಸರ್ ಒಂಚೂರು ಪೆಟ್ರೋಲ್ಗೆ ಈ ತರ ಹೋಗಿ ಕೇಳ್ತಾ ಇದ್ವಿ ಹೊರತು ಸಿನಿಮಾ ಪೇಮೆಂಟ್ ಅನ್ನೋ ಕಾನ್ಸೆಪ್ಟೇ ಇರ್ಲಿಲ್ಲ.
ಹಾ ಅಲ್ವಾ, ಕಾನ್ಸೆಪ್ಟೇ ಇರ್ಲಿಲ್ಲ. ಎಸ್, ಇವತ್ತು ಖುಷಿ ಆಗತ್ತೆ ಒಂದು ಒಬ್ಬ ಪ್ರೊಡ್ಯೂಸರ್ ಆಗಿ ನಿಲ್ಲುವಷ್ಟು ಮಟ್ಟಕ್ಕೆ ಒಂದು ನಿಂತಿದ್ದೀರಾ ಅಂತ. ಹೇಗ್ ಧೈರ್ಯ ಮಾಡಿದ್ರಿ ಅಂತ ಅಂದ್ರೆ, ನಿಮ್ ಮಿಸಸ್ಸೇ ಪ್ರೊಡ್ಯೂಸರ್ ಆಗಿದ್ರು ಕೂಡ your the back bone.
ಹೌದು, S
So ಹೇಗೆ ಪ್ರೊಡ್ಯೂಸರ್ ಆಗೋದಕ್ಕೆ ಒಂದು ಗಟ್ಟಿ ಧೈರ್ಯ ಬೇಕು, ಮನಸ್ಸು ಬೇಕು, ಹೇಗ್ ನಿರ್ಧಾರ ಮಾಡಿದ್ರಿ ಏನು?
ಎಸ್ ಇದೊಂದು ಪಾಯಿಂಟ್ ಹೇಳ್ಬೇಕು.
ಹ್ಮ್
ಯಾಕಂದ್ರೆ ನಾನ್ ಆಗಿದ್ದೀನಿ ಅಂದ್ರೆ ಇನ್ನೊಬ್ಬನು ಆಗ್ಬೇಕು, ನಾನೊಬ್ಬ ಕಾಮನ್ ವ್ಯಕ್ತಿಯ ರೆಪ್ರೆಸೆಂಟೇಟಿವ್ ಆಗ್ಬೇಕು.
ಹ್ಮ್ ಹ್ಮ್
ನಾನು ಯಾವಾಗ್ಲೂ ಬಯಸ್ತೀನಿ ನನ್ನಿಂದ ಇನ್ನೊಂದು ಹತ್ತು ಜನ ಉದ್ಧಾರ ಆದ್ರೆ ಅಥವಾ ಹತ್ತು ಜನಕ್ಕೆ ಒಂದು ಸ್ಫೂರ್ತಿ ಆದ್ರೆ ಅದ್ರಗಿಂತ ದೊಡ್ಡ ಸಕ್ಸಸ್ ಯಾವುದೂ ಇಲ್ಲ ಲೈಫಲ್ಲಿ.
ಹ್ಮ್.
ಸೊ ಅದು ನಿಜವಾದ ಸಕ್ಸಸ್. ಆ ಸೊ ಆ ಸಕ್ಸಸ್ ಅನ್ನ ಅಥವಾ ಆ ಒಂದು ವಿಚಾರನ ನಾನು ಹೇಳ್ಕೊಳ್ಳಕ್ಕೆ.
ಎಲ್ರಿಗೂ ಕೂಡ ಆ, ನಮಸ್ಕಾರಗಳು. ಆ, ಈ ನಮ್ಮ ಡೈಲಿ ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಆ, ಗೆಳೆಯ, ಆ, ಅಜಾತ ಶತ್ರು, ಆ, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಆ, ಕನಸಿನ ಆ, ಕೂಸಿದು ಡೈಲಿ ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ಆ, ನಾನು ಆ, ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ಆ, ನಮ್ಮ ಡೈಲಿ ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.